ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ನಮಸ್ಕಾರ ವೀಕ್ಷಕರೇ, ವಿಆರ್ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಇತ್ತೀಚೆಗೆ ವಧುವರರನ್ನು ಹುಡುಕೋದೇ ಕಷ್ಟವಾಗಿದೆ. ಹೀಗಾಗೇನೆ ಜುಟನಹಳ್ಳಿ ರಮೇಶ್ ರವರು ಶ್ರೀ ಭೈರವೇಶ್ವರ ವಧುವರರ ಮಾಹಿತಿ ಕೇಂದ್ರವನ್ನು ಆರಂಭಿಸಿದ್ದಾರೆ. ಜೊತೆಗೆ ಶುಭ ಸಮಾರಂಭಗಳಿಗೆ ವೆಜ್, ನಾನ್ ವೆಜ್ ಅಡುಗೆಯನ್ನು ಕೂಡ ಮಾಡಿಕೊಡಲಾಗುತ್ತೆ. ನೀವು ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಹೆಣ್ಣು ಅಥವಾ ಗಂಡು ಹುಡುಕುವ ಕೆಲಸದ ಚಿಂತೆ ಬಿಟ್ಟು ಬಿಡಿ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಜುಟನಹಳ್ಳಿ ರಮೇಶ್ ರವರು ಶ್ರೀ ಭೈರವೇಶ್ವರ ವಧುವರರ ಮಾಹಿತಿ ಕೇಂದ್ರ ತೆರೆದಿದ್ದು, ಸರಿಸುಮಾರು ವರ್ಷದಿಂದ ಈ ಶುಭ ಕಾರ್ಯವನ್ನು ಮಾಡುತ್ತಾ ಹೊಸ ನವಜೋಡಿಗೆ ದಾಂಪತ್ಯ ಜೀವನಕ್ಕೆ ಶುಭ ಹಾರೈಸುವ ಪ್ರೊಫೆಸರ್ ರಮೇಶ್ ರವರ ನೇತೃತ್ವದಲ್ಲಿ ನಿಮ್ಮ ಮಗ ಅಥವಾ ಮಗಳು, ಮಕ್ಕಳು ಅಥವಾ ಮೊಮ್ಮಕ್ಕಳು ಇವರುಗಳಿಗೆ ಹೆಣ್ಣು ಅಥವಾ ಗಂಡು ಹುಡುಕುವ ಕೆಲಸದ ಚಿಂತೆ ಬಿಟ್ಟುಬಿಡಿ. ಅದರ ಜವಾಬ್ದಾರಿಯನ್ನು ನಮಗೆ ನೀಡಿ. ನಮ್ಮಲ್ಲಿ ಎಲ್ಲ ಜಾತಿಯ ವಧು ವರ ಇದ್ದಾರೆ. ಸ್ನೇಹಿತರೆ ಹಾಗೂ ಎಲ್ಲ ಬಂಧುಗಳಿಗೆ ಈ ಭೈರವೇಶ್ವರ ವಧುವರರ ಮಾಹಿತಿ ಕೇಂದ್ರಕ್ಕೆ ಸ್ವಾಗತ. ಮದುವೆಯಾಗಲು ಬಯಸುವ ಸ್ತ್ರೀ ಅಥವಾ ಪುರುಷ ನಮ್ಮ ಶ್ರೀ ಭೈರವೇಶ್ವರ ವಧುವರರ ಮಾಹಿತಿ ಕೇಂದ್ರಕ್ಕೆ ಸಂಪರ್ಕಿಸಿ. ನಮ್ಮ ಸಹಕಾರಿಗಳೊಂದಿಗೆ ನಿಮ್ಮ ಮದುವೆಯನ್ನು ಶೀಘ್ರವಾಗಿ ಮಾಡಿಕೊಡಲಾಗುತ್ತದೆ. ಸಂಪರ್ಕಿಸಬಹುದಾದ mobile number double eight six triple one six nine four zero. ನಮ್ಮಲ್ಲಿ ಎಲ್ಲ ಜಾತಿಯ ವರ್ಗದ ವಧುವರರು ದೊರೆಯುತ್ತಾರೆ. ಹಾಗೂ ನಮ್ಮಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಸಮಾರಂಭಗಳಿಗೆ ವೆಜ್ ಅಥವಾ ನಾನ್ ವೆಜ್ ಅಡುಗೆ ಮಾಡಿಕೊಡಲಾಗುತ್ತದೆ. ಅಡುಗೆ ಗುತ್ತಿಗೆದಾರರು ಸಹ ನಮ್ಮಲ್ಲಿ ದೊರೆಯುತ್ತದೆ. ನೀವು ಮಾಡಬೇಕಾಗಿರುವುದು ಇಷ್ಟೇ, ನಿಮ್ಮ ಇತ್ತೀಚಿನ ಭಾವಚಿತ್ರದೊಂದಿಗೆ ಸಂಪೂರ್ಣ ವಿವರವನ್ನು ಬರೆದು ಕಳಿಸತಕ್ಕದ್ದು. ನಿಮ್ಮ ಎಲ್ಲ ವಿವರಗಳು ನಿಮ್ಮ ವಿಳಾಸಕ್ಕೆ ಅಥವಾ ವಾಟ್ಸಪ್ ಅಥವಾ ಇಮೇಲ್ ಮೂಲಕ ಕಳಿಸತಕ್ಕದ್ದು. ನಿಮ್ಮ ಕುಟುಂಬದ ವಿವರವನ್ನು ಬರೆದು ಕಳಿಸುವಾಗ ಯಾವುದೇ ಸುಳ್ಳು ಮಾಹಿತಿಯನ್ನು ಕಳಿಸಬಾರದು. ಯಾವುದೇ ಸಲಹೆ ಮತ್ತು ಸೂಚನೆಗಳಿಗೆ ನಮ್ಮಲ್ಲಿ ಸಂಪರ್ಕಿಸಿ. ಶ್ರೀ ಭೈರವೇಶ್ವರ ವಧುವರರ ಮಾಹಿತಿ ಕೇಂದ್ರ, ಮಂಡ್ಯ ಜಿಲ್ಲೆ, Nagamangala taluk, Jutanahalli. Professor Ramesh, mobile number double eight six triple one six nine four zero. ಸ್ನೇಹಿತರೆ ಹಾಗೂ ಬಂಧುಗಳೇ, ಈ ವಿಷಯವನ್ನು ನೀವು ತಿಳಿದು ನಿಮ್ಮವರಿಗೂ ತಿಳಿಸಿ. ವಧು ಮತ್ತು ವರರು ಇವರುಗಳು ಸಿಗುತ್ತಿಲ್ಲ ಎಂದು ಹುಡುಕಾಡುತ್ತಾ ಪರದಾಡುತ್ತಿರುವ ಹಿತೈಷಿಗಳಿಗೆ ಮೊದಲು ತಿಳಿಸಿ. ಈ ಸುಂದರ ಸುವರ್ಣ ಅವಕಾಶ ಕೈತಪ್ಪಿ ಹೋಗಲು ಬಿಡದಿರಿ. ಎಲ್ಲಾ ಕುಟುಂಬದವರಿಗೂ ತಿಳಿಸಿ. ಪ್ರತ್ಯೇಕವಾಗಿ ಇಲ್ಲದಿದ್ದರೂ ಪರೋಕ್ಷವಾಗಿ ನಮ್ಮೊಂದಿಗೆ ಕೈಜೋಡಿಸಿ ಈ ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ. ವರದಿ Rajesh VR, V R news, ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ. ಇದಾಗಿತ್ತು ಈ ಕ್ಷಣದ ವಿಆರ್ ನ್ಯೂಸ್. ನಮಸ್ಕಾರ.